ಒಂದು ಸಣ್ಣ ಘಟನೆಯು ಮನುಷ್ಯನ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತದೆ ಅಂತ ಹೇಳುವುದಕ್ಕೆ ಇಲ್ಲೊಂದು ನಿದರ್ಶನ ಅಂತ ಹೇಳಿದರೆ, ಎಂಟು ವರುಷದ ಹಿಂದೆ ಒಂದು ವ್ಯಕ್ತಿ ಇದ್ದಕ್ಕಿದ್ದಂತೆಯೇ ಮಂಚದ ಮೇಲೆ ಮಲಗಿರ್ತಕ್ಕಂಥ ವ್ಯಕ್ತಿ ಹಾರಿ ಬಿದ್ದ ಹಾಗೆ ಆಗಿ ನೆಲಕ್ಕೆ ಬೀಳ್ತಾನೆ ಅಂತ ಹೇಳಿದರೆ ಒಂದೂವರೆಯಿಂದ ಎರಡು ಫೂಟ್ ಎತ್ತರದಿಂದ ಆತ ಬೀಳ್ತಾನೆ ಅಷ್ಟೆ. ಬಿದ್ದ ತಕ್ಷಣದಲ್ಲೇ ಆತ ಚೆನ್ನಾಗಿರ್ತಾನೆ, ಏನೂ ತೊಂದರೆ ಇರೋದಿಲ್ಲ. ಆ ನಂತರದಲ್ಲಿ ಆತನಿಗೆ ನಾಲ್ಕು ದಿವಸದ ನಂತರದಲ್ಲಿ ಒಂದು ಜ್ವರ ಹೇಳ್ತಕ್ಕಂಥದ್ದು ಬರ್ತದೆ. ಅದು ಬಂದು ತಕ್ಷಣ ಎರಡು ದಿವಸದಲ್ಲಿ ಆರಾಮ ಕೂಡ ಆಗ್ತದೆ. ಅದು ಬಂದು ಹೋದ ನಂತರದಲ್ಲಿ ಆ ವ್ಯಕ್ತಿಗೆ ಒಂದು ಕಡೆಯ ಬಾಕಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಒಂದು ಕಡೆಯ ಕೈಯನ್ನು ಮಾತ್ರ ಮೇಲಕ್ಕೆ ಎತ್ತಲಿಕ್ಕೂ ಆಗುವುದಿಲ್ಲ, ಕೆಳಗಡೆ ಇಳಿಸ್ಲಿಕ್ಕೂ ಆಗುವುದಿಲ್ಲ. ಯಾವ ಆ್ಯಂಗಲಲ್ಲಿದೆಯೋ ಅದೇ ಆ್ಯಂಗಲಲ್ಲೇ ಇರುವಂಥದ್ದು, ಏನೂ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೇಳಿ ನೋವು ಗೀವು ಏನಾದ್ರು ಬರ್ತದೆ ಅಂತ ಕೇಳಿದರೆ ಏನೂ ಬರೋದಿಲ್ಲ. ಆದರೆ ಎತ್ತಲಿಕ್ಕಾಗೋದಿಲ್ಲ, ಏ ಬೆರಳುಗಳನ್ನು ಆಡಿಸ್ಲಿಕ್ಕಾಗೋದಿಲ್ಲ, ಏನೂ ಇಲ್ಲ. ಇದ್ದು ಇಲ್ಲದ ಸ್ಥಿತಿಯಲ್ಲಿ ಆ ವ್ಯಕ್ತಿ ಬಳಲ್ತಾ ಇರ್ತಾರೆ. ತುಂಬ ಖರ್ಚು ವೆಚ್ಚಾದಿಗಳನ್ನು ಮಾಡ್ತಾರೆ. ಆದರೂ ಕೂಡ ಕಡಿಮೆ ಆಗದೇ ಇದ್ದಂತಹ ಸಮಯದಲ್ಲಿ ಯಾರೋ ಒಬ್ಬ ಬಡವನ ಒಂದು ಮುಖಾಂತರದಲ್ಲಿ ಇಲ್ಲಿಗೆ ಬರ್ತಾರೆ. ಬಂದು ಅವರು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಆಗಿರ್ತಕ್ಕಂಥ ಘಟನೆಗಳನ್ನು ಎಲ್ಲ ವಿವರಿಸ್ತಾರೆ. ಆಗ ನಾವು ವಿಚಾರಗಳನ್ನು ಮಾಡ್ತೇವೆ. ಹಾಗಾದರೆ ಇದು ಯಾವ ಗ್ರಹದಿಂದ ಮತ್ತು ಯಾವ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಅಂತ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡ್ತಾ ಬರ್ತೇವೆ. ಮತ್ತು ಅಷ್ಟೇ ಅಲ್ಲದೆ ದರ್ಬೆ ಮುಖಾಂತರವಾಗಿ ಚಿಕಿತ್ಸೆ ಹೇಳ್ತಕ್ಕಂಥದ್ದನ್ನು ಮಾಡ್ತೇವೆ. ಮಾಡಿ ಕೇವಲ ಎರಡು ತಿಂಗಳುಗಳ ಒಳಗಾಗಿ ಆತನು ಕೈಬೆರಳುಗಳನ್ನು ಆಡಿಸ್ತಾ ಕೈಯನ್ನು ಎತ್ತುತ್ತಾ ತುಂಬ ಚೆನ್ನಾಗಿ ಆಗಿರ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಈಗ ಆತನ ಇಡೀ ಒಂದು ಕುಟುಂಬ ನಮ್ಮ ಅನುಗ್ರಹದಿಂದ ಅಂತ ಹೇಳ್ತಾರೆ. ಆದರೆ ಖಂಡಿತ ನಮ್ಮ ಅನುಗ್ರಹ ಅಲ್ಲ, ಇದು ಪರಮಾತ್ಮನ ಅನುಗ್ರಹದಿಂದ ಆಗಿರ್ತಕ್ಕಂಥದ್ದು. ಇಂತಹ ಎಷ್ಟೋ ಸಮಸ್ಯೆಗಳು ಜೀವನದಲ್ಲಿ ಅನಿರೀಕ್ಷಿತವಾಗಿ ಬಂದುಬಿಡ್ತದೆ. ಎಷ್ಟು ಜಾಗರೂಕತೆ ಇದ್ದರೂ ಕೂಡ ಸಾಕಾಗಲ್ಲ. ಹಾಗಾಗಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ತೇವೆ ಅಂತಂದರೂ ಕೂಡ ತಪ್ಪಾಗ್ತದೆ. ಪರಮಾತ್ಮನ ಅನುಗ್ರಹ ಹೇಳ್ತಕ್ಕಂಥದ್ದಿದ್ದರೆ ಖಂಡಿತವಾಗಿಯೂ ಆತನು ರಕ್ಷಣೆಯನ್ನು ಕೊಡ್ತಾನೆ ಹೇಳೋದಕ್ಕೆ ಇದೊಂದು ನಿದರ್ಶನ.